ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸುಮಾರು ವರ್ಷಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಎಪಿಎಂಸಿ ಮಾಜಿ ನಿರ್ದೇಶಕರು, ಟೊಮಾಟೊ ಮಂಡಿ ಮಾಲೀಕರು, ಜೆಡಿಎಸ್ ಮುಖಂಡರಾದ ನಗ್ವಾರ್ ಎನ್ ಆರ್ ಸತ್ಯಣ್ಣರವರು ನಂಗ್ಲಿ ಗ್ರಾಮದ ಓಂ ಶಕ್ತಿ ಭಕ್ತಾದಿಗಳು ಮೇಲ್ಮರುವತ್ತೂರಿಗೆ ಹೋಗುವಾಗ ಬಸ್ಸಿಗೆ ಚಾಲನೆ ನೀಡಲು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಓಂ ಶಕ್ತಿ ಭಕ್ತಾದಿಗಳು ಮತ್ತು ಸಮೀಪದ ಎನ್ ಕುರುಬರಹಳ್ಳಿಯಲ್ಲಿ ನೂತನವಾಗಿ ನಿರ್ಮಿಸಲು ಉದ್ದೇಶಿಸಿರುವ ಓಂ ಶಕ್ತಿ ದೇವಸ್ಥಾನದ ಜಾಗಕ್ಕೆ ನಗವಾರ್ ಎನ್ ಆರ್ ಸತ್ಯಣ್ಣರವರಿಗೆ ಕರೆದುಕೊಂಡು ಹೋಗಿ ದೇವಸ್ಥಾನದ ನಿರ್ಮಾಣಕ್ಕೆ ನಿಮ್ಮ ಸಹಾಯ ಬೇಕಾಗಿದೆ ಎಂದರು. ತಕ್ಷಣವೇ ಸ್ಪಂದಿಸಿದ ಸತ್ಯಣ್ಣರವರು ತನ್ನ ವೈಯಕ್ತಿಕ ಹಣದಿಂದ ದೇವಸ್ಥಾನದ ನಿರ್ಮಾಣಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ನೀಡಲು ಸ್ಥಳದಲ್ಲೇ ಆಶ್ವಾಸನೆ ನೀಡಿದರು. ಅದಲ್ಲದೆ ಮುಂದೆಯೂ ಸಹ ಅವಶ್ಯಕತೆ ಇದ್ದಲ್ಲಿ ಇನ್ನಷ್ಟು ದೇಣಿಗೆ ನೀಡಲು ಮಾತನಾಡುತ್ತಾ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಂಗ್ಲಿ ಪಂಚಾಯತಿ ಎನ್ ಕುರುಬರಹಳ್ಳಿ ಕುರುಬರಹಳ್ಳಿಯಲ್ಲಿ ಓಂ ಶಕ್ತಿ ದೇವಸ್ಥಾನನ ಹೊಸದಾಗಿ ಕಟ್ಟಬೇಕಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಧರ್ ಅವರು, ಮಾಜಿ ಅಧ್ಯಕ್ಷರಾದ ಪತ್ ಲಕ್ಷ್ಮೀಪತಿಯವರು, ಅದೇ ರೀತಿ ನಮ್ಮ ಯುವ ಮುಖಂಡರಾದ ಕಿಶೋರ್ ಅವರು, ಅದೇ ರೀತಿ ಮಾಜಿ ಸದಸ್ಯರಾದ ನಾಗೇಶ್ ಅವರು, ಅದೇ ರೀತಿ ನಮ್ಮ ಕುರುಬರಹಳ್ಳಿ ಗೋಪಿ ಅವರು ಮತ್ತು ಅನೇಕ ಗ್ರಾಮಸ್ಥರು ನಮ್ಮ ಕಡೆ ನಮ್ಮ ಕಡೆ ಒಂದು ಒಂದು ಚರ್ಚೆ ಮಾಡಿದ್ರು. ನಾ ಇಲ್ಲಿ ಒಂದು ದೇವಸ್ಥಾನ ಕಟ್ಟರೆ, ಓಂ ಶಕ್ತಿ ದೇವಸ್ಥಾನ ಕಟ್ಟರೆ ಚೆನ್ನಾಗಿರುತ್ತೆ, ಯಾಕಂದರೆ ದೂರ ದೂರ ಹೋಗಬೇಕು, ಮಾಲೆಯನ್ನು ಇದು ಮಾಡಬೇಕು, ಇಲ್ಲೇ ಕಟ್ಟಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ತಾ ಇದು ಒಂದು ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ಒಂದು ದೇವಸ್ಥಾನ ಇದ್ರೆ ಇಲ್ಲಿ ಮಾಲೆಯನ್ನು ಕಟ್ಕೊಂಡು ಇಲ್ಲಿಂದ ಹಿಂಗೆ ಹೋಗ್ಬೋದು, ಈ ಥರ ಇದಂತೆ. ಆಯ್ತಪ್ಪ ಬರೋಣ, ಮಾತಾಡೋಣ, ನೋಡೋಣ ಅಂದು ಇಲ್ಲಿಗೆ ಬಂದು ಎಲ್ಲ ಪಾಯ ಹಾಕಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಯಲ್ಲಿ ದೇವಸ್ಥಾನ ಕಟ್ಟು, ಓಂ ಶಕ್ತಿ ದೇವಸ್ಥಾನ ಕಟ್ಟರೆ ಮಾಲದಾರರು ಇಲ್ಲಿ ಬಂದು ಮಾಲೆ ಹಾಕ್ಕೊಂಡು ಹೋಗ್ಬೋದು. ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇಂಥ ಕೆಲಸಕ್ಕೆ ಯಾವ ಎಲ್ಲ ಕೆಲ ಎಲ್ಲ ದೇವಸ್ಥಾನ ಆಗಲಿ, ಒಂದು ಪ್ರಾಬ್ಲಮ್ ಯಾವುದೇ ಒಂದು ಶಾಲೆ ಆಗಲಿ, ಯಾವುದೇ ಆಗಲಿ, ಆದಷ್ಟು ನೀವು ಸಹಾಯ ಮಾಡಿ ಎಲ್ಲದಕ್ಕೂ ನೀವು ಮುಂದೆ ಇದ್ದರೆ ನಮ್ಮದವ್ರು ಬಂದು ನಿಮ್ಮ ಹಿಂದೆ ಇದ್ದು ನಾವೇನೋ ಒಂದು ನಮ್ಮ ಕೈಯಲ್ಲಿ ಆದಷ್ಟು ಮಾಡ್ತೀವಿ. ಅದೇ ರೀತಿ ಇವತ್ತು ಈ ದೇವಸ್ಥಾನ ಕಟ್ಟಕ್ಕೆ ಒಂದು ಆರ್ಥಿಕ ಸಹಾಯವನ್ನು ಕೇಳಿದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನನ್ನ ಸ್ವಂತ ನನ್ನ ಸ್ವಂತ ದುಡ್ಡಲ್ಲಿ ಒಂದು ಲಕ್ಷ ರೂಪಾಯಿನ ಕೊಡ್ತೀನಿ.
ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ದೇವಸ್ಥಾನಕ್ಕೆ. ಮ ಮ- ತಿರ್ಗಾ ಏನನ್ನ ಏನನ್ನ ಇಲ್ಲಿ ಏನನ್ನ ತಿರ್ಗಾ ಏನನ್ನ ಬೇಕಾದರೆ ನನ್ನ ಸ್ವಂತ ನಾನೇನು ಅದನ್ನು ಸಹಾಯ ಮಾಡೋಕ್ಕೆ ನಾನು ಇದ್ದೀನಿ. ನೀವು ಇಂಥವೆಲ್ಲ ಕರೆಕ್ಟಾಗಿ ನೀವು ರೆಡಿ ಮಾಡಿ ಒಂದು ದೇವಸ್ಥಾನ ಆಗಲಿ, ಒಂದು ಶಾಲೆ ಆಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಒಂದೆಲ್ಲ ನೋಡಿಕೊಂಡು ಇನ್ನು ಊರಿನ ಜನಕ್ಕೆ ಒಂದು ಸೌಕರ್ಯ ನೋಡ್ತಾ ಇದ್ದೀರಿ ನೀವು. ಅದಕ್ಕೆ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದಕ್ಕೋಸ್ಕರ ಇಲ್ಲಿ ಇವತ್ತು ದೇವಸ್ಥಾನ ಕರೆಸಿ ಈ ಜಾಗನ ತೋರಿಸಿ ಇದಕ್ಕೆ ನಾವು ಎಲ್ಲರೂ ಇದು ಮಾಡಬೇಕಂತಕ್ಕೆ ನಾನು ಒಂದು ಲಕ್ಷ ರೂಪಾಯಿ ನಾನು ಸ್ವಂತ ದುಡ್ಡಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೆ.
ನಂಗ್ಲಿ ಗ್ರಾಮ ಪಂಚಾಯತಿ ಎನ್ ಕುರುಬರಳ್ಳಿಗೆ ಬಸ್ಸಿಗೆ ಚಾಲನೆ ಕೊಟ್ಟು ಎನ್ ಆರ್ ಸತ್ಯಣ್ಣವರು ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ಹಾಗೆ ನಾವು ಒಂದು ಜಾಗದಲ್ಲಿ ಪಾಯವನ್ನು ಹಾಕಿದ್ವಿ ಓಂ ಶಕ್ತಿ ದೇವಸ್ಥಾನಕ್ಕೆ. ನಮ್ಮಲ್ಲಿ ಫಂಡ್ ಕಡಿಮೆ ಇತ್ತು. ಸತ್ಯಣ್ಣವರನ್ನು ಆ ಜಾಗಕ್ಕೆ ಕರೆದು ನಮ್ಮ ಪರಿಸ್ಥಿತಿ ಹೀಗಿದೆ, ದೇವಸ್ಥಾನ ಕಟ್ಟ ಏನೋ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಟ್ತಾ ಇದ್ದೀವಿ ಅಂತ ಹೇಳಿದ್ವಿ. ನಾನಿದ್ದೀನಿ ನಿಮ್ಗೆ ಯಾಕೆ ಅಂತೇಳಿ ಅವ್ರು ಬಂದು ಜಾಗಕ್ಕೆ ಬಂದು ನೋಡಿ ಅವರು ಅವರ ಕುಟುಂಬದವರಿಂದ ಎನ್ ಆರ್ ಎಸ್ ಸತ್ಯಣ್ಣವರ ಕುಟುಂಬದವರಿಂದ ಒಂದು ಲಕ್ಷ ರೂಪಾಯಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಾವು ತುಂಬ ಆಭಾರಿಯಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಏನು ನಂಗ್ಲಿ ಪಂಚಾಯತಿ ಎನ್ ಕುರುಬರಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ವರ್ಷದ ಹಿಂದೆ ಒಂದು ಆಲಯ ಓಂ ಶಕ್ತಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ಗ್ರಾಮಸ್ಥರು ಮತ್ತು ಇಲ್ಲಿನ ಮಾಲ್ದಾರರೆಲ್ಲರೂ ನಿರ್ಧರಿಸಿ ಅವರು ಸ್ವಲ್ಪ ಸ್ವಲ್ಪ ಸ್ವಂತ ಹಣವನ್ನು ಹಾಕ್ಕೊಂಡು ಒಂದು ಪಾಯ ಮಟ್ಟಕ್ಕೆ ಇಲ್ಲೊಂದು ಜಾಗವನ್ನು ಪರ್ಚೇಸ್ ಮಾಡಿ ಅದರಲ್ಲಿ ಪಾಯ ಮಟ್ಟವರೆಗೂ ತಂದಿದ್ದಾರೆ. ಅದೇ ರೀತಿ ಇವತ್ತು ಓಂ ಶಕ್ತಿ ಮಾಲ್ದಾರರ ಬಸ್ಸಿಗೆ ಚಾಲನೆ ನೀಡಲು ನಮ್ಮ ನಗವರ ಸತ್ಯಣ್ಣವರು ಆಗಮಿಸಿದ್ರು. ಅವರಲ್ಲಿ ಗ್ರಾಮಸ್ಥರು ಮತ್ತು ಮಾಲ್ದಾರರು ಮನವಿ ಮಾಡಿದಾಗ ಸ್ಥಳಕ್ಕೆ ಕೂಡಲೇ ಭೇಟಿ ಮಾಡಿ ಅವರ ಕೈಯಲ್ಲಾದಷ್ಟು ಆರ್ಥಿಕ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಅವರು ಸ್ಥಳದಲ್ಲೇ ಒಂದು ಲಕ್ಷ ರೂಪಾಯಿ ನಾನು ದೇವಸ್ಥಾನದ ನಿರ್ಮಾಣಕ್ಕೆ ನೀಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟಿದ್ದಾರೆ, ಭರವಸೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಇನ್ನಷ್ಟು ಸಹ ನನ್ನ ಕೈಲಾದಷ್ಟು ಸಹಕಾರ ನೀಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆಯೇ ಅವರು ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ಯಾವುದೇ ಒಂದು ಶಾಲೆ ಆಗಿರ್ಬೋದು, ಒಂದು ಆಸ್ಪತ್ರೆ ವಿಚಾರವಾಗಿರ್ಬೋದು, ಒಂದು ದೇವರ ವಿಚಾರ ಆಗಿರ್ಬೋದು, ಎಲ್ಲದಕ್ಕೂ ನನ್ನ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ನಗವರ ಸತ್ಯಣ್ಣವರು ಹೇಳ್ತಿದ್ದಾರೆ. ಅವ್ರಿಗೂ ಸಹ ದೇವರು ಒಳ್ಳೆ ಬಲ ಕೊಡಲಿ, ಒಳ್ಳೆ ಆಯುಷು ಮತ್ತೆ ಆರ್ಥಿಕವಾಗಿ ಇನ್ನಷ್ಟು ಒಳ್ಳೆ ಇದು ಕೊಡಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಮನವಿ ಮಾಡ್ತಾ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
శక్తి దేవస్థానంకి మా అన్న సత్యన్ గారు ఒక లక్ష రూపాయలు ఇచ్చిండారు. ఆ ఓం శక్తి ఎప్పుడు బాగా పెట్టాలి ఇంకా వాళ్ళని. మా ఆశీర్వాదం ఎప్పుడు ఉంటుంది. మా శక్తులకి మేము చెప్తాము ఎప్పుడు బాగా అవన్నీ ఆశీర్వాదం ఇవ్వండి అని.
మా నగవరం సత్యన్న గారు మీ ఎన్ కురుబులల్లి ఓం శక్తి పాయ వేసినాము. వాళ్ళు ఒక లక్ష రూపాయలు ఇస్తామని సహకారం ఇచ్చినారు. వాళ్ళకు మా కురుపల్లి శక్తులను ఇంకా ధన్యవాదాలు.
ఓం శక్తి అన్నోళ్ళు మాకు సహాయం చేస్తామని ముందుకు వచ్చిండారు. మేము దేవస్థానం కట్టేకి ఎంత ఆరంభం చేసిండాము. వాళ్ళని ఇంకా మాకు సహాయం పొందుతా ఉంది. మా శక్తులంతా వాళ్ళకి మంచిగా ఉండాలని ఆశీర్వాదం ఇస్తుండము. వాళ్ళు బాగుండాల.